नमस्कार, मैं हूं शिवानी और आप देख रहे हैं Bijapur Express. चलते हैं खबरों की ओर।
ನಾಡಿನ ಜನತೆಗೆ, ವಿಶೇಷವಾಗಿ ವಿಜಯಪುರ ಜಿಲ್ಲೆಯ ಜನತೆಗೆ 77ನೇ ಗಣರಾಜ್ಯ ದಿನೋತ್ಸವದ ಶುಭಾಶಯಗಳನ್ನ ಮಾಧ್ಯಮದ ಮೂಲಕ ಕೋರುತ್ತಾ, ಎಲ್ಲ ಮಾಧ್ಯಮ ಮಿತ್ರರಿಗೂ ಕೂಡ 77ನೇ ಗಣರಾಜ್ಯೋತ್ಸವದ ಶುಭಾಶಯಗಳನ್ನು ಕೋರ್ತೇನೆ. ಈಗಾಗಲೇ ನಾನು ಗಣರಾಜ್ಯೋತ್ಸವ ಆಚರಣೆಯನ್ನು ಇವತ್ತು ರಾಷ್ಟ್ರಧ್ವಜವನ್ನು ಹಾರಿಸುವ ಮೂಲಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕ್ರೀಡಾಂಗಣದಲ್ಲಿ ಎಲ್ಲರನ್ನ ಉದ್ದೇಶಿಸಿ ಮಾತನಾಡಿದ್ದೇನೆ. ಪ್ರಮುಖವಾಗಿ ವಿಜಯಪುರ ಜಿಲ್ಲೆ ಬಸವ ಜನ್ಮಭೂಮಿ ಇದು. ವಿಶ್ವಗುರು ಸಾಂಸ್ಕೃತಿಕ ನಾಯಕ ಬಸವಣ್ಣವ್ರಿಗೆ ಜನ್ಮ ನೀಡಿದಂಥ ಪುಣ್ಯಭೂಮಿ ಇದು. ಅದೇ ರೀತಿ ಶತಮಾನದ ಸಂತರಾದಂಥ ಪರಮಪೂಜ್ಯ ಜ್ಞಾನಯೋಗಾಶ್ರಮದ ಶ್ರೀ ಸಿದ್ದೇಶ್ವರ ಮಹಾಸ್ವಾಮೀಜಿಯವರ ಜನ್ಮಭೂಮಿ, ಪುಣ್ಯಭೂಮಿ ವಿಜಯಪುರ ಜಿಲ್ಲೆ. ತಮ್ಗೆ ಗೊತ್ತಿದೆ, ಇವತ್ತು ಪಂಚ ನದಿಗಳ ಬೀಡು ಇದು, ದಕ್ಷಿಣದ ಪಂಜಾಬ್ ಅಂತೇಳಿ ನಾವು ಕರಿತೀವಿ. ಆದರೆ ಭಾಳ ವರ್ಷಗಳ ಕಾಲ, ಅನೇಕ ದಶಕಗಳ ಕಾಲ ನಾವು ಬರಗಾಲದ ಜಿಲ್ಲೆ, ಹಿಂದುಳಿದ ಜಿಲ್ಲೆ ಅಂತ ಹಣೆ ಪಟ್ಕೊಂಡಿದ್ದೀವಿ. ಮತ್ತು ಬ್ರಿಟಿಷರ ಕಾಲದಲ್ಲಿ ರಾಜಸ್ಥಾನದಾಗ ಜೈಸಲ್ಮೇರು ಮತ್ತು ಕರ್ನಾಟಕದಲ್ಲಿ ಬಿಜಾಪುರ ಎರಡು ತೀವ್ರ ಬರಗಾಲದ ಪ್ರದೇಶಗಳು ಅಂಥೇಳಿ ಘೋಷಣೆ ಮಾಡುವ ಮೂಲಕ ಇಲ್ಲಿ ನಾವು ಅಂಬೇಡ್ಕರ ಒಂದು ವೃತ್ತದ ಮುಂದೆ, ಮೂರ್ತಿ ಮುಂದೆ ನಾವು ಬರಗಾಲ ನಿವಾರಣಾ ಕೇಂದ್ರ, ವಿಲ್ಸನ್ ಆಂಟಿ ಫೆಮಿನ್ ಸೆಂಟರ್ನ ಕೂಡ ನೋಡ್ತೀವಿ. 13ರಿಂದ 18ರವರೆಗೆ ಜಿಲ್ಲೆಯ ಜನರ ಆಶೀರ್ವಾದದಿಂದ ಇವತ್ತು ನಾನು ಬೃಹತ್ ನೀರಾವರಿ ಸಚಿವನಾದ ಮೇಲೆ ಇವತ್ತು ಅಂತರ್ಜಲ ವೃದ್ಧಿಗಾಗಿ ಕೆರೆ ತುಂಬುವ ಯೋಜನೆಯನ್ನು ಮಾಡುವ ಮೂಲಕ 1000 ಕಿಲೋಮೀಟರ್ ಮೇನ್ ಕೆನಾಲು ಮಾಡಿ ಸುಮಾರು 14,000 ಕೋಟಿ ರೂಪಾಯಿ ಯೋಜನೆಗಳಿಗೆ ಇವತ್ತು ಚಾಲನೆ ಕೊಟ್ಟಿದ್ದಾರೆ. ಅದು ಮುಳವಾಡ ಹಂತ 3ರಲ್ಲಿರುವಂಥದ್ದು, ತುಪ್ಚಿ ಬಬಲೇಶ್ವರ, ಪೀರಾಪುರ ಬೂದಿಯಾಳ, ಈಗ ಅನೇಕನ ತಿರುಗುಂದಿ ಅಕ್ವಾಡಕ್ಟು ಇವೆಲ್ಲವನ್ನು ಕೂಡ ಮಾಡುವ ಮೂಲಕ ಇವತ್ತು ಅಂತರ್ಜಲವನ್ನು ಹೆಚ್ಚಿಗೆ ಮಾಡಿ ಒಂದು ಹಂತದಲ್ಲಿ ಇವತ್ತು ದಿವಸ ನಾವು ಜನರು ತೃಪ್ತಿದಾಯಕವಾಗಿ ಇವತ್ತು ಅಂತರ್ಜಲ ಹೆಚ್ಚಿಗಾಗಿ ಇವತ್ತು ತಮ್ಮ ಕೃಷಿಯನ್ನು ಮಾಡಿಕೊಳ್ಳುವಂಥ ಒಂದು ಸ್ಥಿತಿಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ.
ಶಿಸ್ತುಬದ್ಧ, ಶಾಂತಿಯುತ ಮತ್ತು ಆಕರ್ಷಕವಾದ ಕಾಲಲಯದೊಂದಿಗೆ ಏಕರೂಪದ ಹೆಜ್ಜೆಗಳೊಂದಿಗೆ ಸಾಗುವ ನಮ್ಮ ಈ ಪಥಸಂಚಲನವನ್ನ ವೀಕ್ಷಿಸಲಿದ್ದಾರೆ ಡಾಕ್ಟರ್ MB Patil sir, ಬೃಹತ್ ಮತ್ತು ಮಧ್ಯಮ ಕೈಗಾರಿಕೆ ಹಾಗೂ ಮೂಲಸೌಕರ್ಯ ಅಭಿವೃದ್ಧಿ ಸಚಿವರು, ಕರ್ನಾಟಕ ಸರ್ಕಾರ ಮತ್ತು ವಿಜಯಪುರ ಜಿಲ್ಲಾ ಉಸ್ತುವಾರಿ ಸಚಿವರು.
ಮೊದಲು ಅದಕ್ಕಿಂತ ಮುಂಚೆ ಭೂಮಿ ಬೆಲೆ ಎವರೇಜ್ ಆಗಿ ಒಂದು 2 ಲಕ್ಷ 50,000, 2 ಲಕ್ಷ, 3 ಲಕ್ಷ, 5 ಲಕ್ಷವರೆಗೆ ಇತ್ತು. ಈಗ ಪ್ರತಿ ಜಿಲ್ಲೆಯಲ್ಲಿ ಎಲ್ಲ ಕಡೆಯೂ ಕೂಡ ನೀರು ಬಂದ ಮೇಲೆ ಇವತ್ತು ಸುಮಾರು 20-25 ಲಕ್ಷ ರೂಪಾಯಿ ಭೂಮಿ ಇವತ್ತು ದಿವಸ ಬೆಲೆ ಆಗಿ ಇವತ್ತು ರೈತರು ಶ್ರೀಮಂತಗೊಳಿಸಿದ್ದಾರೆ.
ಪಥಸಂಚಲನ ತಂಡದ ಪರೇಡ್ ಕಮಾಂಡರ್ ಆಗಿ ಕುಮಾರಿ ಇಶಿತಾ ಗುಪ್ತಾ.
ಅದಲ್ಲದೆ ಪ್ರತಿ ವರ್ಷ ಅವರು ಮಳೆ ಆಧಾರಿತ ಕೃಷಿ ಮೇಲೆ 10-15 ಸಾವಿರ ರೂಪಾಯಿ ಇವತ್ತು ದಿವಸ ಅವರು 5ರಿಂದ 15 ಸಾವಿರ ರೂಪಾಯಿ ಇವತ್ತು ದಿವಸ ಅವರು ಬೆಳೆಯನ್ನು ಬೆಳೀತಾ ಇದ್ದರು. ಈಗ ಪ್ರತಿಯೊಬ್ಬರು ಕೂಡ ಸುಮಾರು 1 ಲಕ್ಷ ರೂಪಾಯಿ ಒಂದು ಎಕರೆಗೆ ಬೆಳೆ ಮೂಲಕ ಇವತ್ತು ದಿವಸ ರೈತರನ್ನು ಇವತ್ತು ಶ್ರೀಮಂತಗೊಳಿಸುವಂಥ ಕೆಲಸ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಹಿಂದಿನ ಅವಧಿ ಮುಖ್ಯಮಂತ್ರಿ ಆದಾಗ ನೀರಾವರಿ ಸಚಿವನಾಗಿ ಘೋಷಣೆ ಮಾಡಿದರು. ಈಗ ಎರಡನೇ ಹಂತ, ಈಗ ಅದು ಗೆಜೆಟ್ ನೋಟಿಫಿಕೇಶನ್ ಆಗಬೇಕು. 2010ರಲ್ಲಿ ತೀರ್ಪು ಬಂದು, 13ರಲ್ಲಿ ಸ್ಪಷ್ಟೀಕರಣ ಅರ್ಜಿ ಬಂದು, ಕೃಷ್ಣಾ ನ್ಯಾಯಾಧಿಕರಣ ತೀರ್ಪು ಎರಡು ಅಂತಿಮಗೊಂಡರೂ ಕೂಡ ಇವತ್ತು ಇಲ್ಲಿಯವರೆಗೆ ಕೇಂದ್ರ ಸರ್ಕಾರದಿಂದ ಗೆಜೆಟ್ ನೋಟಿಫಿಕೇಶನ್ ಆಗಿಲ್ಲ. ಹೀಗಾಗಿ ನಾವು ಆಲ್ಮಟ್ಟಿ ಅಣೆಕಟ್ಟನ್ನು 519ರಿಂದ 524 ಮಾಡಲಿಕ್ಕೆ ಇವತ್ತು ಸಹ ಸಾಧ್ಯ ಆಗ್ತಾ ಇಲ್ಲ. ಅದಾಗಿನೂ ಕೂಡ ಭಾಳ ವರ್ಷಗಳ ಕಾಲ ನೆನೆಗುದಿಗೆ ಬಿದ್ದಿರುವಂತಹ ಏನು ನಮ್ಮ ಮುಳುಗಡೆಗೆ ಜನರಿಗೆ ಇವತ್ತು ಸಹ ಭೂ ಪರಿಹಾರ ಕೊಡಬೇಕು ಅಂತ ಬೇಡಿಕೆ ಇತ್ತು. ಇವತ್ತು ಸಾವಿರಾರು ಕೋಟಿ ಇವತ್ತು ಸಹ ಖರ್ಚಾಗಬೇಕಾಗ್ತದೆ, ಸುಮಾರು 40,000 ಕೋಟಿ ರೂಪಾಯಿ. ಅದಕ್ಕೆ ನಮ್ಮ ಸರ್ಕಾರ, ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ, ಉಪಮುಖ್ಯಮಂತ್ರಿಗಳಾದ DK Shivakumar ಅವರು ನೀರಾವರಿ ಸಚಿವರಾಗಿ ಈಗ ಪ್ರಮುಖವಾದಂಥ ಒಂದು ನಿರ್ಣಯನ ಇವತ್ತು ಸಹ ನಮ್ಮ ಸರ್ಕಾರ ಕೈಗೊಂಡಿದೆ ಅಂತ ತಮಗೆಲ್ಲ ಗೊತ್ತಿದೆ. 40 ಲಕ್ಷ ರೂಪಾಯಿ ಇವತ್ತು ದಿವಸ ನೀರಾವರಿ ಭೂಮಿಗೆ, 30 ಲಕ್ಷ ರೂಪಾಯಿ ಇವತ್ತಿನ ದಿವಸ ಒಣಭೂಮಿಗೆ ಕೊಡುವ ಮೂಲಕ ಮತ್ತು ಕೆನಾಲ್ ನೆಟ್ವರ್ಕ್ನಲ್ಲಿ 30 ಲಕ್ಷ ಮತ್ತು 20 ಲಕ್ಷ ಕೊಡುವ ಮೂಲಕ ಒಂದು ಐತಿಹಾಸಿಕ ನಿರ್ಣಯವನ್ನು ಕೈಗೊಂಡು ಸುಮಾರು 40,000 ಕೋಟಿ ರೂಪಾಯಿ ಅಷ್ಟು ಒಂದು ದಿವಸ ರೈತರಿಗೆ ಭೂಸ್ವಾಧೀನದ ಪರಿಹಾರವನ್ನು ನಾವು ಕೊಡ್ತಾ ಇದ್ದೀವಿ. ಸುಮಾರು 75,000 ಎಕರೆ ಮತ್ತು ಕೆನಾಲ್ ನೆಟ್ವರ್ಕ್ಸ್ಗೆ. ಇನ್ನು ಉಳಿಯುವಂಥದ್ದು, ಬಾಕಿ ಉಳಿಯುವಂಥದ್ದು ಕೇವಲ 20 ಹಳ್ಳಿಗಳ ಸ್ಥಳಾಂತರ. ಅದಕ್ಕೆ ಪರ್ಯಾಯ ವ್ಯವಸ್ಥೆಯನ್ನು ಕೂಡ ನಾವು ಮಾಡ್ಕೋತಾ ಇದ್ದೀವಿ. ಯಾಕಂದರೆ ಅಲ್ಲಿ ಭೂಮಿ ಬೆಲೆ ಸುಮಾರು ಬಾಗಲಕೋಟೆಯಲ್ಲಿ 23 ಕೋಟಿ, ವಿಜಯಪುರದಲ್ಲಿ ಸುಮಾರು 10.5 ಕೋಟಿ, ಹೀಗೆ ಈ ಲ್ಯಾಂಡ್ ಅಕ್ವಿಷನ್ ಏನು ಭೂಮಿ ಮಾಡ್ತೀವಿ, ಅಲ್ಲಿ ಭಾಳಷ್ಟು ಒಂದು ಅವೈಜ್ಞಾನಿಕವಾಗಿ ಮತ್ತು ಅನೇಕ ವಿಚಾರಗಳು ಕೂಡ ನಮ್ಮ ಗಮನಕ್ಕೆ ಬಂದಿದ್ದಾವೆ. ಅಲ್ಲಿ ಪರ್ಯಾಯವಾಗಿ ಇವತ್ತೊಂದು ದಿವಸ ಇದನ್ನು ಮುಗಿದ ಮೇಲೆ ಬೇರೆ ರೀತಿಯ ಒಂದು ನಿರ್ಣಯನ ಒಟ್ಟು ರೈತರು ಏನು ಮನೆ ಕಟ್ಕೋ ಪುನರ್ವಸತಿಗೆ ಹೋಗ್ತಾರಲ್ಲ, ಆ ಜನರ ಹಿತದೃಷ್ಟಿಯಿಂದ ಒಂದು ಒಳ್ಳೆಯ ಅತಿ ಒಳ್ಳೆಯ ನಿರ್ಣಯನ ಕೂಡ ನಾವು ಕೈಗೊಳ್ತೀವಿ. ಅದು ಅವರಿಗೆ ನಾವು ಸ್ಥಳಾಂತರ ಮಾಡುವಂಥದ್ದು ಇರ್ಬೋದು, ಅಥವಾ ಇನ್ನೊಂದು ಅಭಿಪ್ರಾಯಗಳು ಕೆಲವೊಂದು ಅವರಿಗೆ ಹಣವನ್ನೇ ಯಾವ ರೀತಿ ನಾವು ಪರಿಹಾರ ಕೊಡ್ತೀವಿ, ಹಣ ಕೊಟ್ಬಿಟ್ರೆ ಅವ್ರು ಎಲ್ಲಿ ಬೇಕಾದ್ರೂ ತಗೊಳ್ಳಿ, ಒಂದು ಜಮಖಂಡಿಯಾಗಾರ ತಗೊಳ್ಳಿ, ಬೀಳಿಗೆಗಾರ ತಗೊಳ್ಳಿ, ವಿಜಯಪುರದಾಗ ತಗೊಳ್ಳಿ, ಬೆಳಗಾವಿನಾಗ ತಗೊಳ್ಳಿ, ಅಥವಾ ತೋಟದಾಗಲೇ ಕಟ್ಕೊಳ್ಳಿ ಅಂಥೇಳಿ ಇದು ಮಾಡೋ ಮೂಲಕ ಏನು ಇದು ಒಂದು ನೆಕ್ಸಸ್ ಇದೆ ಇವತ್ತು ಇದರಲ್ಲಿ ಈ ಭೂ ಸ್ವಾಧೀನದಲ್ಲಿ ಪುನರ್ವಸತಿ ಸಲುವಾಗಿ ಮಾತ್ರ ಹೇಳ್ತಾ ಇದ್ದೆ ನಾನು, ಪುನರ್ವಸತಿಗೆ ಮಾತ್ರ ಅದನ್ನು ಮುರಿಯುವಂಥ ಕೆಲಸವನ್ನು ಮಾಡ್ತೀವಿ.